5 ಲಕ್ಷಕ್ಕೂ ಅಧಿಕ ವಲಸಿಗರ ಕಾನೂನು ಸ್ಥಾನಮಾನ ರದ್ದತಿಗೆ ಅಮೆರಿಕ ಅಧ್ಯಕ್ಷ Donald Trump ಅವರ ಅಭಿಯಾನಕ್ಕೆ ಅಮೆರಿಕದ Supreme Court ಗ್ರೀನ್ ಸಿಗ್ನಲ್ ನೀಡಿದೆ. ಈ ಮೂಲಕ ನ್ಯಾಯಾಲಯದ ತೀರ್ಪು ಗಡಿಪಾರು ಪ್ರಕ್ರಿಯೆಯನ್ನು ಹೆಚ್ಚಿಸುವ ಅಮೆರಿಕ ಅಧ್ಯಕ್ಷ Donald Trump ಅವರ ಅಭಿಯಾನಕ್ಕೆ ಬಲ ತುಂಬಲಿದೆ. ಸರ್ಕಾರವು ಫೆಡರಲ್ ಕಾನೂನನ್ನು ಉಲ್ಲಂಘಿಸಿದೆ ಎಂದು ವಲಸಿಗರು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದರು. ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ವಾಸಿಸುತ್ತಿರುವ ಲಕ್ಷಾಂತರ ವೆನೆಜುವೆಲಾ, ಕ್ಯೂಬನ್, ಹೈಟಿಯನ್ ಮತ್ತು ನಿಕಾರುಗುವಾ ವಲಸಿಗರ ತಾತ್ಕಾಲಿಕ ಕಾನೂನು ಸ್ಥಾನಮಾನವನ್ನು ರದ್ದುಗೊಳಿಸಲು ಅಧ್ಯಕ್ಷ Donald Trump ಆಡಳಿತಕ್ಕೆ ಅಮೆರಿಕ Supreme Court ಅವಕಾಶ ನೀಡಿದೆ. ಟ್ರಂಪ್ ಅವರ ಪೂರ್ವವರ್ತಿ ಜೋ ಬಿಡೆನ್ ಅವರು ಈ ವಲಸಿಗರಲ್ಲಿ 5,32,000 ಜನರಿಗೆ ನೀಡಿದ ವಲಸೆ ಪೇರೋಲ್ ಅನ್ನು ಕೊನೆಗೊಳಿಸುವ ಆಡಳಿತದ ಕ್ರಮವನ್ನು ತಡೆಹಿಡಿಯುವ ಬೋಸ್ಟನ್ ಮೂಲದ ಯುಎಸ್ ಜಿಲ್ಲಾ ನ್ಯಾಯಾಧೀಶೆ ಇಂದಿರಾ ತಲ್ವಾನಿ ಆದೇಶವನ್ನು ನ್ಯಾಯಾಲಯ ತಡೆಹಿಡಿದಿದೆ. ಇದು ಅವರಲ್ಲಿ ಅನೇಕರನ್ನು ತ್ವರಿತ ತೆಗೆದುಹಾಕುವಿಕೆಗೆ ಒಡ್ಡುವ ಸಾಧ್ಯತೆ ಇದೆ. ಆದರೆ ಪ್ರಕರಣವು ಕೆಳ ನ್ಯಾಯಾಲಯಗಳಲ್ಲಿ ನಡೆಯುತ್ತಿದೆ.